ನಮಸ್ಕಾರ, ನಾನು ಹರಿಪ್ರಸಾದ್ ವರದ. ಈಗ ನಮ್ಮ ಬಸವನಗುಡಿ ಸಂಭ್ರಮ ಇದೆ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ನಮ್ಮ ಡೊಂಕಾಳ ಗ್ರೌಂಡ್ ಶಂಕರ್ನಾಗ್ ಸರ್ಕಲಲ್ಲಿ ತುಂಬ ವಿಜೃಂಭಣೆಯಿಂದ ನಡೀತಾ ಇದೆ. ಸೊ ಇದು ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭ ಹಾಗೂ ನಮ್ಮ ಸ್ಥಳೀಯ ಶಾಸಕರಾದ ರವಿ ಸುಬ್ರಹ್ಮಣ್ಯ ಅವರ ಸಹಕಾರದೊಂದಿಗೆ ಈ ಮೂರು ದಿನಗಳ ಸಂಭ್ರಮ ನಡೀತಾ ಇದೆ. ಇದರಲ್ಲಿ ವಿಶೇಷವಾಗಿ ಮಕ್ಕಳಿಗೆ, ಹಿರಿಯರಿಗೆ ಹಾಗೂ ಮಹಿಳೆಯರಿಗೆ ವಿಶೇಷವಾದ ಸ್ಪರ್ಧೆಗಳಿರುತ್ತೆ. ಅದಾದಮೇಲೆ ಪ್ರತಿದಿನ ಸಂಜೆ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ, ಮನರಂಜನೆ ಕಾರ್ಯಕ್ರಮಗಳಿರುತ್ತೆ, ಹಾಸ್ಯ ಕಾರ್ಯಕ್ರಮಗಳಿರುತ್ತೆ. ಏಳು ಗಂಟೆಯಿಂದ ಒಂಬತ್ತು ಗಂಟೆವರೆಗೂ ನಿಮಗೆ ವಿಧ ವಿಧವಾದ ಸಾಂಸ್ಕೃತಿಕ ಕಾರ್ಯಕ್ರಮಗಳಿರುತ್ತೆ. ಹಾಗೂ ಸ್ಥಳೀಯ ಪ್ರತಿಭೆಗಳಿಗೆ ಒಂದು ಅದ್ಭುತವಾದ ಅವಕಾಶ. ತಮ್ಮ ಏನೇ ಪ್ರತಿಭೆ ಇರಲಿ, ಮನೆಗಳಲ್ಲಿ ಈಗ ಡ್ಯಾನ್ಸ್ ಆಗಿರಲಿ, ಮ್ಯೂಸಿಕ್ ಆಗಿರಲಿ, ಯಾವುದೇ ಪ್ರತಿಭೆನ ಪ್ರದರ್ಶಿಸೋಕ್ಕೆ ಒಂದು ಅದ್ಭುತವಾದ ವೇದಿಕೆ ಇವತ್ತು ಈ ನಮ್ಮ ಏಷ್ಯಾನೆಟ್ ಸುವರ್ಣ ನ್ಯೂಸ್ ಹಾಗೂ ಕನ್ನಡಪ್ರಭದ ಸಹಯೋಗದೊಂದಿಗೆ ನಡೀತಾ ಇರುವ ಈ ಬಸವನಗುಡಿ ಸಂಭ್ರಮ. ಅದಾದಮೇಲೆ ಇದರಲ್ಲಿ ಒಂದು ಒಂದು ಎಪ್ಪತ್ತರಿಂದ ಎಂಬತ್ತು ವಿವಿಧ ಬಗೆಯ ಸ್ಟಾಲ್ಗಳಿರುತ್ತೆ. ದೇಸಿಯ ಅಡುಗೆಗಳು ಹಾಗೂ ಮನರಂಜನಾ ಸ್ಟಾಲ್ಸ್ ಇರುತ್ತೆ, ಫುಡ್ ಸ್ಟಾಲ್ಸ್ ಇರುತ್ತೆ, ಆಮೇಲೆ ಫ್ಯಾಷನ್ ಸ್ಟಾಲ್ಸ್ ಇರುತ್ತೆ, ಬಟ್ಟೆ ಬ ಮಳಿಗೆಗಳು, ಸ್ವದೇಶಿ ಮಳಿಗೆಗಳಿರುತ್ತೆ. ದಯವಿಟ್ಟು ಯಾರಾದ್ರೂ ತಾವು ಸ್ಟಾಲ್ ಹಾಕ್ಕೋಬೇಕು, ತಮ್ಮ ಪ್ರಾಡಕ್ಟ್ನ ಡಿಸ್ಪ್ಲೇ ಮಾಡಬೇಕು ಅಂದರೆ ಈ ಅದ್ಭುತವಾದ ವೇದಿಕೆನ ಉಪಯೋಗಿಸ್ಕೊಳ್ಳಿ. ನಾವು ಇದು ತುಂಬ ಅದ್ಭುತವಾದ ಕಾರ್ಯಕ್ರಮ. ನಾವು ಎಲ್ಲ ಆಲ್ಮೋಸ್ಟ್ ಆಲ್ ನಾವು ಬೆಂಗಳೂರಲ್ಲಿರುವ ಎಲ್ಲ ವಿಧಾನಸಭಾ ಕ್ಷೇತ್ರಗಳಲ್ಲೂ ಈ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಈಗ ಬಸವನಗುಡಿಯಲ್ಲಿ ಈ ಕಾರ್ಯಕ್ರಮನ ಮಾಡ್ತಾಯಿದ್ದೀವಿ. ಒಂದು ಇಪ್ಪತ್ತೈದರಿಂದ ಮೂವತ್ತು ಸಾವಿರ ಜನ ಈ ಬಸವನಗುಡಿ ಸಂಭ್ರಮಕ್ಕೆ ಭೇಟಿ ನೀಡ್ತಾರೆ. ದಯವಿಟ್ಟು ಈ ಅವಕಾಶವನ್ನು ಸದುಪಯೋಗ ಪಡಿಸ್ಕೊಳ್ಳಿ. ಜನದನಿ ಎಲ್ಲ ವೀಕ್ಷಕರಿಗೆ ಹಾಗೂ ಎಲ್ಲ ಫಾಲೋವರ್ಸಿಗೆ ಒಂದು ವಿಶೇಷವಾದ ರಿಯಾಯಿತಿನೂ ನಮ್ಮ ಆತ್ಮೀಯ ಸ್ನೇಹಿತರಾದ ಜಯತೀರ್ಥ ಅವರು ಈ ಜನದನಿಯನ್ನು ಶುರು ಮಾಡಿದ್ದಾರೆ. ಅವರ ಪರವಾಗಿ ಯಾರಾದರೂ ಬಂದ್ರೂ ಅವ್ರಿಗೂ ಒಂದು ವಿಶೇಷ ರಿಯಾಯಿತಿಯಲ್ಲಿ ಸ್ಟಾಲ್ಗಳನ್ನು ನೀಡಲಾಗುತ್ತೆ. ಹಾಗೂ ಈ ಸದುಪಯೋಗ ಪಡಿಸ್ಕೊಳ್ಳಿ ಈ ಕಾರ್ಯಕ್ರಮದ್ದು ಅಂತ ಹೇಳ್ತಾ ನಾನು ಹರಿಪ್ರಸಾದ್ ವರದ, ಈ ಬಸವನಗುಡಿ ಸಂಭ್ರಮದ ಸಂಭ್ರಮದ ಆಯೋಜಕ. Thank you.